ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ.
ಇವತ್ತು ನಾವಿರೋ ಅಂಥದ್ದು ಪ್ರಸಿದ್ಧ ದೇವಾಲಯದಲ್ಲಿ ಒಂದಾಗಿರೋಂಥ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಇರುವಂಥ ಕಳಸವಳ್ಳಿ ಗ್ರಾಮದಲ್ಲಿ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಸ್ಥಾನ ಇದೆ. ಬೆಂಗಳೂರಿಂದ ಸುಮಾರು 400ರಿಂದ 410 ಕಿಲೋಮೀಟ್ರು ದೂರ ಇದೆ. ಇಲ್ಲಿನ ವಿಶೇಷ ಏನಂದರೆ, ನಾವು ದೇವಿ ದರ್ಶನ ಮಾಡೋಕ್ಕೆ ಹೋಗುವಂಥ ದಾರಿ ಸುಂದರವಾಗಿರುವಂಥ ಈ ಶರಾವತಿ ನದಿ. ಈ ಶರಾವತಿ ನದಿನ ದಾಟಿ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಈ ಶರಾವತಿ ನದಿನ ದಾಟೋದಕ್ಕೆ ಲಾಂಚ್ ವ್ಯವಸ್ಥೆ ಇದೆ. ಒಬ್ಬರಿಗೆ ಟಿಕೆಟು 10 ರೂಪಾಯಿ ತೊಗೊತಾರೆ. ನೀವು 2 ವೀಲರು ಅಥವಾ 4 ವೀಲರ್ನ ಕೂಡ ಅದರಲ್ಲೇ ಹೋಗ್ಬೋದು. 15 ನಿಮಿಷ ಈ ಲಾಂಚಲ್ಲಿ ಪ್ರಯಾಣ ಮಾಡಬೇಕಾಗುತ್ತೆ. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆ ಲಾಂಚು 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಂಜೆ 6 ಗಂಟೆ ಅಷ್ಟರಲ್ಲಿ ಲಾಂಚು ಕ್ಲೋಸ್ ಆಗುತ್ತೆ. ಬೆಳಗಿನ ಟೈಮಲ್ಲಿ ಅವರು ಫಸ್ಟು ಲೋಕಲ್ ಗಾಡಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಹಾಗಾಗಿ ನೀವು ಬೇಕಿದ್ದರೆ ವೆಯ್ಟ್ ಮಾಡಿ ಗಾಡಿನ ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ಹಾಗೆ ಕೂಡ ನೀವು ಈ ಲಾಂಚಲ್ಲೇ ಹೋಗ್ಬೋದು. ಇನ್ನು ಇಲ್ಲಿ ಸೇತುವೆ ಆಗ್ತಾಯಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಈ ಸೇತುವೆನೂ ಕೂಡ ಕಂಪ್ಲೀಟ್ ಆಗುತ್ತೆ. ಮುಂದಿನ ಜನ್ರೇಷನ್ನವರು ಅಥವಾ ಕೆಲವು ತಿಂಗಳು ಬಿಟ್ಟು ಬರೋ ಅಂಥವ್ರು ಈ ಲಾಂಚ್ನ ಮಿಸ್ ಮಾಡ್ಕೋತಾರೆ ಅಂತ ಹೇಳ್ಬೋದು. ಇನ್ನು ಈ ಸೇತುವೆ ಬಗ್ಗೆ ಹೇಳಬೇಕು ಅಂದರೆ, 2020ರಲ್ಲೇ ಈ ಸೇತುವೆ ಪ್ರಾರಂಭ ಆಗಿದ್ದು, ಆದರೆ ಕೋವಿಡ್ ಇದ್ದಿದ್ದ ಕಾರಣದಿಂದ ಸ್ವಲ್ಪ ಡಿಲೇ ಆಗ್ತಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಈ ಸೇತುವೆ ಕಂಪ್ಲೀಟ್ ಆಗುತ್ತಂತೆ. ಇನ್ನು ಇದು ದೇಶದಲ್ಲೇ ಕೇಬಲ್ ಆಧಾರಿತ ಸೇತುವೆಗಳಲ್ಲಿ 7ನೇ ಅತಿ ದೊಡ್ಡ ಸೇತುವೆ ಎಂಬ ಹೆಗ್ಗಳಿಕೆಗೂ ಕೂಡ ಇದು ಪಾತ್ರವಾಗುತ್ತೆ. ಈ ಸೇತುವೆ ಸುಮಾರು 2.14 ಕಿಲೋಮೀಟರ್ ಉದ್ದ ಇದ್ದು 16 ಮೀಟರ್ ಅಗಲ ಇದೆಯಂತೆ. ಹಾಗಾದರೆ ಈ ಸೇತುವೆ ಹೇಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಕುತೂಹಲ ನನ್ನಾಗೆ ನಿಮಗೂ ಇರುತ್ತೆ ಅಂತ ಅಂದ್ಕೊತೀನಿ.
ಇರುತ್ತೆ ಮಗನೇ, ಈಯ ಒಳಗಡೆ ಇರುತ್ತೆ ಟಾರ್ಟಾಯ್ಸ್. ಟಾರ್ಟಾಯ್ಸು ಈಯ ಒಳಗಿರುತ್ತಲ್ಲ, ಅದಕ್ಕೆ ಕಾಣಿಸಲ್ಲ. ಅದು ಮೇಲ್ಗಡೆ ಬಂದ್ರೆ ಕಾಣಿಸತ್ತೆ.
ಇನ್ನು ಈ ರೀತಿ ದಾರ್ಶಿಕಗೆ ಹೊಸದಾಗಿತ್ತು. ಅವನ ತಲೆಯಲ್ಲಿ ತುಂಬಾ ಕ್ವಶನ್ಗಳು ಓಡ್ತಿತ್ತು. ಆ ಕ್ವಶನ್ನೆಲ್ಲ ನಮ್ಮನ್ನ ಕೇಳ್ತಾ ಇದ್ದ.
ಇನ್ನು ಈ ಲಾಂಚಿಂದ ಇಳಿದ ಮೇಲೆ ಮತ್ತೆ ನಾವಿಲ್ಲಿಂದ ಜೀಪ್ ಮುಖಾಂತರ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಜೀಪಲ್ಲಿ ಸುಮಾರು 30 ರೂಪಾಯಿ ಟಿಕೆಟ್ ತೊಗೊತಾರೆ ಒಬ್ರಿಗೆ. ಆದರೆ ಆ ಜೀಪು ಫುಲ್ ಆಗೋ ತನಕ ಅವರು ಗಾಡಿನೇ ಮೂವ್ ಮಾಡಲ್ಲ ಅಂತ ಹೇಳ್ಬೋದು. ನಾನು ನೆಕ್ಸ್ಟ್ ಬರಬೇಕಾದ್ರೆ ನಿಮಗೆ ಹೇಳ್ತೀನಿ ಹೆಂಗಿತ್ತು ಅಂತ ಎಕ್ಸ್ಪೀರಿಯೆನ್ಸು. ಇನ್ನು ನಾವೀಗ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಬೆಳಗ್ಗೆ 5 ಗಂಟೆಗೆ ಓಪನ್ ಇರುತ್ತೆ. ದೇವರಿಗೆ ಅಲಂಕಾರ, ಅಭಿಷೇಕ, ಮಹಾಮಂಗಳಾರತಿ ಎಲ್ಲ ನಡೀತಾ ಇರುತ್ತೆ. 2:30 ತನಕನೂ ನಮಗೆ ದರ್ಶನಕ್ಕೆ ಅವಕಾಶ ಇರುತ್ತೆ. ಇನ್ನು ಸಂಜೆ ಟೈಮು 4 ಗಂಟೆಯಿಂದ 7 ಗಂಟೆ ತನಕ ನಮಗೆ ದೇವ್ರ ದರ್ಶನ ಮಾಡ್ಬೋದು. ಈಗ ನಾವು ದೇವಸ್ಥಾನನ ತಲುಪಿದ್ವಿ. ಟೈಮು 8 ಗಂಟೆ ಆಯಿತು. ದೇವ್ರ ಪೂಜೆಗೆ ಅಂತ ಇಲ್ಲಿ ಯಾವುದೇ ಥರ ಪೂಜೆ ಸಾಮಾನು ಇರಲಿಲ್ಲ. ಬದಲಾಗಿ ದೇವರಿಗೆ ಹೂವು, ಬಾಳೆಹಣ್ಣು ಹಾಗೆ ಒಂಬಾಳೆ ಇತ್ತು. ಅದನ್ನು ನಾವು ದೇವರಿಗೆ ಅರ್ಪಿಸ್ಬೋದಿತ್ತು. ಇನ್ನು ನಾನು ಮಡ್ಲಕ್ಕಿ ಕೊಡಬೇಕಿತ್ತು, ಹಾಗಾಗಿ ಸ್ವಲ್ಪ ಹೂವು ಬೇಕು ಅಂತ ಹೂವು ತಗೊಳ್ಳೋಣ ಅಂತ ಶಾಪಿಗೆ ಹೋದ್ವಿ. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಗರ್ಭಗುಡಿಲಿ ಯಾವುದೇ ಥರ ಫೋನ್ ಅಲೋ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಏನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಸಿಗಂದೂರು ಚೌಡೇಶ್ವರಿ ತಾಯಿ ಬಗ್ಗೆ ಹೇಳಬೇಕು ಅಂದರೆ 500 ವರ್ಷದ ಇತಿಹಾಸನೇ ಇದೆ ಅಂತ ಹೇಳ್ಬೋದು. 500 ವರ್ಷಗಳ ಹಿಂದೆ ಈ ಸಿಗಂದೂರು ದಟ್ಟವಾದ ಕಾಡಾಗಿತ್ತು. ಅಲ್ಲಿ ಶೇಷಪ್ಪ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತರೊಂದಿಗೆ ಬೇಟೆಯಾಡೋದಕ್ಕೋಸ್ಕರ ಈ ಕಾಡಿಗೆ ಬಂದಿದ್ರಂತೆ. ಬೇಟೆ ಆಡೋ ಭರದಲ್ಲಿ ಟೈಮ್ ಕಳೀತಾ ಕಳೀತಾ ಅಲ್ಲಿದ್ದಂಥ ಸ್ನೇಹಿತರೆಲ್ಲ ದಿಕ್ಕಾಪಾಲಾಗಿದ್ರಂತೆ. ಇನ್ನು ಸಂಜೆ ಕಳೀತಿದ್ದಂಗೆ ಕಾಡಿನಲ್ಲೆಲ್ಲ ವಿಚಿತ್ರವಾದ ಶಬ್ದ, ಹುಲಿ ಗರ್ಜನೆ ಎಲ್ಲ ಕೇಳಿ ಅವರು ಅಲ್ಲೇ ಮಲಗಿದ್ರಂತೆ. ಆಗ ಕನಸಿನಲ್ಲಿ ಶ್ರೀ ಚೌಡೇಶ್ವರಿ ದೇವಿ ಬಂದು, ಈ ಕ್ಷೇತ್ರದಲ್ಲಿ ನಾನು ನೆಲೆಸಿದ್ದೇನೆ, ನೀನಿಲ್ಲಿ ಗುಡಿ ಕಟ್ಟು ಅಂತ ದೇವಿ ಕೇಳ್ಕೊಂಡಿದ್ರಂತೆ. ಇನ್ನು ಬೆಳಗಾಗೆದ್ದು ಅವರು ಅವ್ರ ಊರಿಗೆ ಸಾಕ್ತಾ ಯೋಚನೆ ಮಾಡಿದ್ರಂತೆ, ಊರಿನ ಜನಕ್ಕೆ ಇದನ್ನ ಹೇಳಿದ್ರೆ ನಂಬ್ತಾರಾ ಅಂತ. ಆವಾಗ ಅವ್ರ ನೆನಪಿಗೆ ಬಂದಿದ್ದೆ ಊರಿನಲ್ಲಿದ್ದಂಥ ಬ್ರಾಹ್ಮಣ ದುರ್ಗಜ್ಜ ಅನ್ನೋರು. ಆಗ ಅವರು ಬ್ರಾಹ್ಮಣ ದುರ್ಗಜ್ಜನ ಭೇಟಿ ಮಾಡಿ ತನಗೆ ಬಿದ್ದಂಥ ಕನಸಿನ ಬಗ್ಗೆ ಹೇಳಿದ್ರಂತೆ. ಹಾಗೆ ನಾನು ಅಲ್ಲಿ ಗುಡಿ ಕಟ್ಟಿಸ್ತೀನಿ, ನೀವೇ ಅಲ್ಲಿ ಅರ್ಚಕರಾಗಿ ಸೇವೆ ಮಾಡಬೇಕು ಅಂತ ಕೇಳ್ಕೊಂಡ್ರಂತೆ. ಹಾಗೆ ಸಣ್ಣದೊಂದು ಗುಡಿನೂ ಕೂಡ ಕಟ್ಟಿಸಿ ಪೂಜೆ ಮಾಡೋದಕ್ಕೂ ಕೂಡ ಪ್ರಾರಂಭ ಮಾಡಿದ್ರಂತೆ. ಹಾಗೆ ದೇವಿಯ ಮಹಾತ್ಮೆ, ಜನರ ನಂಬಿಕೆ, ಜನ ಸಾಗರನೇ ತುಂಬಿ ಬರ್ತಿತ್ತಂತೆ. ದಿನ ಕಳೀತಿದ್ದಂತೆ ಶೇಷಪ್ಪ ಹಾಗೂ ಬ್ರಾಹ್ಮಣ ದುರ್ಗಜ್ಜ ಸಾವಿನ ನಂತರ ಆ ಗುಡಿ ನೀರಿನಲ್ಲಿ ಮುಳುಗೋದಕ್ಕೆ ಶುರುವಾಯಿತು. ಇನ್ನು ಅದನ್ನು ಗಮನಿಸಿದಂಥ ಕೆಲವು ಭಕ್ತರು ಅಲ್ಲಿಂದ ದೇವಿನ ನೀರಿನ ಎತ್ತರದಲ್ಲಿ ಪ್ರತಿಷ್ಠಾಪನೆ ಮಾಡಿ ದೇವಾಲಯ ಕಟ್ಟಿದ್ರಂತೆ. ಅದೇ ಈ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ.
ಇನ್ನು ದೇವಸ್ಥಾನದಲ್ಲಿ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ ಪ್ರಸಾದ ಇರುತ್ತೆ. ಹಾಗೆ ಮಧ್ಯಾಹ್ನ 12 ಗಂಟೆಯಿಂದ 2:30, ರಾತ್ರಿ 7:30ರಿಂದ 8:45ರವರೆಗೂ ಇಲ್ಲಿ ಪ್ರಸಾದ ಇರುತ್ತೆ.
ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಈಗ ಬಿಸಿಲು ಸ್ಟಾರ್ಟ್ ಆಯಿತು. ಬೆಳಗ್ಗೆ ನಾವು ಬರಬೇಕಾದ್ರೆ ಸ್ವಲ್ಪ ಥಂಡಿ ಇತ್ತು, ಬಟ್ ಈಗ ಬಿಸಿಲು ಸ್ಟಾರ್ಟ್ ಆಯಿತು. ನಮ್ಮ ದರ್ಶನನೂ ಮುಗೀತು. ಆಲ್ರೆಡಿ ಟೈಮು 9:30 ಆಗ್ತಾ ಇದೆ. ತೋರಿಸು. ಈ ಕಾರಲ್ಲಿ ಹೋಗೋಣವಾ ಈಗ? ಹೆಂಗೋಗೋದು?
ಈಗ ದೇವ್ರ ದರ್ಶನ ಮುಗಿಸಿ ಮತ್ತೆ ಲಾಂಚ್ ಹತ್ರ ಹೋಗ್ತಾ ಇದ್ದೀವಿ. ಆದರೆ ಈ ಜೀಪಲ್ಲಿ ಕಿರಿಕಿರಿ ಏನು ಗೊತ್ತಾ, ಮುಂದೆ ಸೀಟಲ್ಲಿ 3 ಜನ, ಮಧ್ಯದಲ್ಲಿ 4, ಹಿಂದೆ ಅಪೋಸಿಟಿಂದ 6 ಜನ, ಮಧ್ಯೆ ಒಂದು ಚೇರ್ ಹಾಕಿ ಒಬ್ಬರು, ಇನ್ನೂ ಒಬ್ಬರು ಎಕ್ಸ್ಟ್ರಾನು ಕೂಣಿಸ್ಕೊಂಡಿದ್ದಾರೆ. ಟೋಟಲಾಗಿ 15 ಜನ. ವಯಸ್ಸಾದವರು ಹೇಗೆ ಕೂತ್ಕೊತಾರೆ ನೀವೇ ಹೇಳಿ. ಇನ್ನು ಈ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷ ಏನಂದರೆ, ಕಳ್ಳರಿಂದ ಭಯ ಇದ್ದರೆ ದೇವಸ್ಥಾನದಲ್ಲಿ ಹೇಳಿದಾಗ ಅವರು ಒಂದು ಬೋರ್ಡ್ ಕೊಡ್ತಾರಂತೆ. ಆ ಬೋರ್ಡಲ್ಲಿ ಶ್ರೀ ದೇವಿಯ ರಕ್ಷಣೆ ಇದೆ ಅಂತ ಬರೆದಿರುತ್ತಂತೆ. ಅದನ್ನು ನಾವು ಜಮೀನಲ್ಲಿ, ತೋಟಗಳಲ್ಲಿ, ಮನೆ ಮುಂದೆ ಹಾಕ್ಕೊಂಡ್ರೆ ಯಾವುದೇ ಥರ ಕಳ್ತನ ಆಗಲ್ಲ ಅನ್ನೋದು ಇಲ್ಲಿನ ನಂಬಿಕೆ. ಕಳ್ತನ ಆಗಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗುತ್ತೆ ಅನ್ನೋದೇ ಇಲ್ಲಿನ ವಿಶೇಷ. ಈಗ ನೀವು ನೋಡ್ತಾ ಇರ್ಬೋದು ಬ್ರಿಡ್ಜ್ನ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಫೋನಲ್ಲಿ ನೋಡಲಿಕ್ಕಿನ್ನ ಎದುರುಗಡೆ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ತುಂಬಾ ದೊಡ್ಡದಾಗಿದೆ. ಇನ್ನು ಇದನ್ನೆಲ್ಲ ನೀವು ನೋಡಬೇಕು, ಈ ಲಾಂಚಲ್ಲಿ ಓಡಾಡಬೇಕು ಅನ್ನೋ ಆಸೆ ಇದ್ದರೆ ಇನ್ನು ಒಳ್ಳೆ ಪಾಸಿಟಿವ್ ವೈಬ್ಸ್ಗೋಸ್ಕರ ಈ ಸಿಗಂದೂರು ತಾಯಿ ಚೌಡೇಶ್ವರಿ ದರ್ಶನನ ಮಾಡಿ.
ಬೋಟ್ ನೋಡ್ತಾ ಇದೆಯಾ? ಬೋಟಲ್ಲಿ ಹೋಗ್ತಾ ಇಲ್ವಾ?
ಈಗ ಇಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿರೋದು ಶಿವಮೊಗ್ಗದಲ್ಲೇ ಇರುವಂಥ Sakrebailu elephant camp jungle lodge and ರೆಸಾರ್ಟಿಗೆ. ಆ ವಿಡಿಯೋನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆ travel ಆಗಿರ್ಬೋದು, ಫುಡ್ ಬ್ಲಾಗಿಗೋಸ್ಕರ ನನ್ನ ಚಾನಲ್ನ ವಿಸಿಟ್ ಮಾಡಿ. Thanks for watching.